ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Simple ಆಗಿ Prawns Curry ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. Prawns Curry ಅಂತ ಅಂದರೆ ಸಿಗಡಿ ಮೀನು ಅಂತ ಕರಿತೀವಿ, ಹಂಗೆ ಹಸೆ ಜಿಂಕಿ ಅಂತ ಕೂಡ ಕರಿತೀವಿ. ಹಸೆದು ಸಿಗತ್ತೆ, ಹಾಗೆ ಡ್ರೈ ಆಗಿರುವ ಒಣಗಿರುವಂಥ ಜಿಂಗಿ ಕೂಡ ಸಿಗತ್ತೆ. ಇದು ಹಸೆ ಜಿಂಗಿ ಅಂದರೆ ಸಿಗಡಿ ಮೀನು ಅಂತ ಕರಿತೀವಿ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸಿಂಪಲ್ಲು. ಇದ್ರ ಜೊತೆಲಿ ನಾನಿಲ್ಲಿ ಬೆಂಡೆಕಾಯಿ ಮತ್ತು ನುಗ್ಗೆಕಾಯಿನ ತೊಗೊಂಡಿದ್ದೀನಿ. ಎರಡನ್ನೂ ಸೇರಿಸಿ ಪ್ರಾನ್ಸ್ ಒಳಗೆ ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಂತರ ಇಲ್ಲಿ ನುಗ್ಗೆಕಾಯಿ ತೋರಿಸ್ತಾ ಇದ್ದೀನಿ ನೋಡಿ. ಇದಿಷ್ಟು ನಾನು ನುಗ್ಗೆಕಾಯಿನ ಸಾಂಬಾರು ಒಳಗೆ ಹಾಕೋದಕ್ಕೆ ತೊಗೊಂಡಿದ್ದೀನಿ. ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಬೇಕಾಗುವಂಥ ಸಾಮಗ್ರಿಗಳು: ಒಂದು ಈರುಳ್ಳಿ ದೊಡ್ಡ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಕಾಳು ಅಂದರೆ ಧನಿಯಾ ಕಾಳು ಒಂದು 2ರಿಂದ 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಂಗೆ ಸ್ವಲ್ಪ ಮೆಣಸಿನ್ಕಾಯಿ, ಒಣಗಿರುವಂಥ ಮೆಣಸಿನ್ಕಾಯಿನ ಸ್ವಲ್ಪ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ, ಗಿಡ್ಡ ಮೆಣಸಿನ್ಕಾಯಿ ಅಂತೀವಿ ನೋಡಿ, ಆ ಥರದ್ದು. ಸ್ವಲ್ಪ ಹುಣಸೆಹಣ್ಣು ಹಂಗೆ ತೆರೆದಿಟ್ಕೊಂಡಿರುವಂಥ, ಆವಾಗಲೇ ತೆರೆದಿಟ್ಕೊಂಡಿರುವಂಥ ಫ್ರೆಶ್ ಆಗಿರೋ ಹಸೆ ಕೊಬ್ಬರಿ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಅರ್ಶಿನ ಪುಡಿ ಮತ್ತು ಉಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಇದಿಷ್ಟು ಸಾಮಗ್ರಿಗಳನ್ನ ಒಗ್ಗರಣೆಗೆ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಮಿಕ್ಸರ್ ಜಾರ್ ಒಳಗೆ ಕೊತ್ತಂಬರಿ ಕಾಳು, ಧನಿಯಾ ಕಾಳು ಮತ್ತು ಬ್ಯಾಡಗೆ ಮೆಣಸಿನ್ಕಾಯಿ ಅಂದರೆ ಒಣಗಿರುವಂಥ ಮೆಣಸಿನ್ಕಾಯಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಪೌಡರ್ ಆಗಿದೆ ನೋಡಿ. ಇದಕ್ಕೆ ಇವಾಗ ಒಂದು ಈರುಳ್ಳಿ ದೊಡ್ಡ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಈರುಳ್ಳಿ, ಹಂಗೆ ಸ್ವಲ್ಪ ಹುಣಸೆ ಹಣ್ಣು, ಬೇಕಿದ್ದು ಹುಳಿ ಬೇಕು ಅಂತ ಅಂದರೆ ಮಾತ್ರ ಹುಣಸೆ ಹಣ್ಣನ್ನು ಹಾಕೋರಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹುಳಿಯಾಗಿರೋ ಟೊಮೊಟೊನ ಒಂದು ಬಿಟ್ಟು ಒಂದು 2ರಿಂದ 3 ಹಾಕೊಂಡ್ರೆ ಸಾಕು, ಅದು ಹುಳಿ ಆಗುತ್ತೆ. ನಂತರ ಇದಕ್ಕೆ ಈರುಳ್ಳಿ ಮತ್ತು ಹುಣಸೆಹಣ್ಣು ಹಾಕ್ಕೊಂಡು ನಂತರ ಇಲ್ಲಿ ತೆಂಗಿನಕಾಯಿ ತೆರೆದಿಟ್ಕೊಂಡಿರುವಂಥ ಹಸೆ ಕೊಬ್ಬರಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಸಣ್ಣ ಪೇಸ್ಟ್ ಗತೆ ರುಬ್ಬಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೋತಾ ಇದ್ದೀನಿ ನೋಡಿ. ಇದಿಷ್ಟು ನೀರನ್ನ ಹಾಕಿ ಕ್ಲೋಸ್ ಮಾಡಿ ಇದನ್ನು ಸಣ್ಣ ಪೇಸ್ಟ್ ಗತೆ ಮಾಡ್ಕೋರಿ. ತುಂಬಾ ರುಚಿಯಾಗಿರುತ್ತೆ, ಮಸಾಲ ತುಂಬ ರುಚಿಯಾಗಿರುತ್ತೆ. ಒಂದು ಸರ್ತಿ ಹೀಗೆ ಟ್ರೈ ಮಾಡಿ ನೋಡಿ. ಹೀಗೆ ಸಣ್ಣದಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಣ್ಣ ಇದ್ದರೆ ಸಾಕು ನೋಡಿ, ತುಂಬಾ ರುಚಿಯಾಗಿ ಇರುತ್ತೆ ಸಾಂಬಾರು. ಇವಾಗ ನಾನಿಲ್ಲಿ ಬೆಂಡೆಕಾಯಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ವೈಟ್ ಕಲರ್ ಬೆಂಡೆಕಾಯಿ, ಇದನ್ನು ಸಾಂಬಾರು ಮಾಡ್ಕೋಬೋದು. ಇದ್ರ ಒಳಗೆ ಯಾವುದೇ ಥರದ ಲಾಳೆದು ಏನೂ ಇರೋಂಗಿಲ್ಲ. ಹಂಗೆ ಇದಿಷ್ಟು ನಾನಿಲ್ಲಿ ಪ್ರಾನ್ಸ್ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಿಷ್ಟಿದೆ. ಇದು ಸ್ಮಾಲ್ ಆಗಿರುವಂಥ ಪ್ರಾನ್ಸ್ ಅಂತ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ ಸಣ್ಣ ಸೈಜಲ್ಲಿರುವಂಥ ಸಿಗಡಿ ಮೀನು.
ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟಾಗಿದೆ. ಇಲ್ಲಿ ಬೆಂಡೆಕಾಯಿ ನೋಡಿ, ಇದು ಸ್ವಲ್ಪನೂ ಲೊಳೆ ಇರೋಂಗಿಲ್ಲ. ಸಾಂಬಾರದು ಬೆಂಡೆಕಾಯಿ ಸಾಂಬಾರನ್ನ ಮಾಡಬೇಕು ಅಂತ ಅಂದರೆ ಈ ಥರದ್ದು ಬಿಳಿಯಾಗಿರುತ್ತೆ ನೋಡಿ, ಬಿಳಿದು ಮತ್ತು ಉದ್ದುದ್ದಕ್ಕೆ ಇರ್ತವೆ. ಆ ಥರದ್ದನ್ನು ಸಾಂಬಾರು ಬೇಕಾದ್ರೆ ಮಾಡ್ಕೋರಿ, ತುಂಬಾ ರುಚಿ ಬರುತ್ತೆ. ಹಂಗೆ ಅಲ್ಲ ಸ್ವಲ್ಪನೂ ಲೊಳೆ ಇರೋಂಗಿಲ್ಲ. ಇದು ಒಂದು 5 ತೊಗೊಂಡಿದ್ದೀನಿ ನೋಡಿ ಬೆಂಡೆಕಾಯಿನ. ಆದಷ್ಟು ನುಗ್ಗೆಕಾಯಿ ಮತ್ತು ಬೆಂಡೆಕಾಯಿನ ಹಾಕಿ ಮಾಡೋದ್ರಿಂದ ಸೂಪರಾಗಿರುತ್ತೆ. ಇವಾಗ ಬೆಂಡೆಕಾಯಿನ ಇದಿಷ್ಟು ಸಣ್ಣ ಸೈಜು ಒಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಇಲ್ಲಿ ದೊಡ್ಡ ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದ್ಮೇಲೆ ಇಲ್ಲಿ ಸಣ್ಣದಾಗಿ ಉದ್ದಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಈರುಳ್ಳಿ, ಹಂಗೆ 2ರಿಂದ 3 ಟೊಮೊಟೊನ ತೊಗೊಂಡಿದ್ದೀನಿ. ಅದು ಕೂಡ ಉದ್ದಗೆ ಸಣ್ಣದಾಗಿ ಕಟ್ ಮಾಡಿ ಹಾಕಿ ನಂತರ ಇಲ್ಲಿ ನುಗ್ಗೆಕಾಯಿ ಕೂಡ ಒಗ್ಗರಣೆ ಒಳಗೆ ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನುಗ್ಗೆಕಾಯಿ ಸ್ವಲ್ಪ ದಪ್ಪ ಇತ್ತು ಅಂತೇಳಿ ನಾನು ಒಗ್ಗರಣೆ ಒಳಗೆ ಹಾಕ್ಕೊಂಡಿದ್ದೀನಿ. ಹಂಗೆ ಸಣ್ಣದಾಗಿರೋದು ಎಳೆದದು ಇದ್ದರೆ ನೀವು ಕುದಿಯೋ ಟೈಮ್ದೊಳಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸೇರಿಸಿ ಇವಾಗ ಬೆಂಡೆಕಾಯಿ ಕೂಡ ಒಗ್ಗರಣೆ ಒಳಗೆ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಮತ್ತು ನುಗ್ಗೆಕಾಯಿನ ನೀವು ಹಂಗೆ ಹಾಕದೇ ಕೂಡ ಮಾಡ್ಕೋಬೋದು, ಹಾಕಲೇಬೇಕಂತೇನಿಲ್ಲ. ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದ್ದರೆ ಮಾತ್ರ ಹಾಕೋರಿ, ಇಲ್ಲ ಅಂದರೆ ಈ ಮಸಾಲಾನ ಉಪಯೋಗಿಸಿ ಪ್ರೌನ್ಸ್ ಕರಿನ ಮಾಡ್ಕೋಬೋದು. ಪ್ರೌನ್ಸ್ ಅಷ್ಟೇ ಹಾಕಿ ಮಾಡ್ಕೋಬೋದು. ನಂತರ ಇಲ್ಲಿ ರುಬ್ಬಿಟ್ಕೊಂಡಿರೋ ಮಸಾಲಾನ ಒಗ್ಗರಣೆ ಒಳಗೆ ಹಾಕ್ಕೊಂಡು ನಂತರ ಮಿಕ್ಸರ್ ಜಾರ್ ಒಳಗೆ ಸ್ವಲ್ಪ ಕೆಳಗಡೆ ಮಸಾಲ ಉಳಿದಿತ್ತು, ಹಾಗಾಗಿ ನೀರನ್ನ ಹಾಕ್ಕೊಂಡು ಮತ್ತು ನಮಗೆ ಎಷ್ಟು ತೆಳುವಾಗಿ ಸಾಂಬಾರು ಬೇಕಾಗುತ್ತೋ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇದು ಜಾಸ್ತಿ ತೆಳುವಾಗಿರಬಾರ್ದು, ಜಾಸ್ತಿ ಗಟ್ಟಿ ಕೂಡ ಇರಬಾರ್ದು, ಮೀಡಿಯಮ್ದಲ್ಲಿ ಇದ್ರೇ ಚೆನ್ನಾಗಿರುತ್ತೆ ಸಾಂಬಾರು, ರುಚಿಯಾಗಿ ಬರುತ್ತೆ. ಇವಾಗ ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ರೊಟ್ಟಿ ಅಥವಾ ಚಪಾತಿ, ಪೂರಿ ಎಲ್ಲದರಲ್ಲೂ, ದೋಸೆ ಎಲ್ಲದರಲ್ಲಂತೂ ಸೂಪರಾಗಿ ಹೊಂದುತ್ತೆ. ಒಂದು ಸರ್ತಿ ಹಿಂಗೆ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟವಾಗುತ್ತೆ. ನಂತರ ಮಿಕ್ಸ್ ಮಾಡಿಕೊಂಡು ಇದನ್ನು ಸ್ವಲ್ಪ ಕ್ಲೋಸ್ ಮಾಡಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನುಗ್ಗೆಕಾಯಿ ಮತ್ತು ಬೆಂಡೆಕಾಯಿ ಕುದಿಬೇಕು.
ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ. ಫಸ್ಟ್ ನಾವು ಒಗ್ಗರಣೆ ಒಳಗೆ ಹಾಕಿದ ತಕ್ಷಣ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೆ. ಇವಾಗ 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಟ್ಟು ನಾನು 2 ಟೇಬಲ್ ಸ್ಪೂನಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ತೆಳುವಾಗಿದ್ದರೆ ಸಾಕು. ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ತೆಳುವಾಗಿ ಇರಬಾರ್ದು. ಮೀಡಿಯಮ್ದಲ್ಲಿದ್ದರೆ ಸಾಂಬಾರು ತುಂಬಾ ರುಚಿ ಬರುತ್ತೆ. ನಂತರ ಅರ್ಧ ಭಾಗ ಇದನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಅಂದರೆ ತುಂಬ ಇದೆ ಅಲ್ವಾ, ಉಕ್ಕೋ ಚಾನ್ಸ್ ಭಾಳ ಇರುತ್ತೆ. ಹಾಗಾಗಿ ಅರ್ಧ ಭಾಗ ನಾವು ಕ್ಲೋಸ್ ಮಾಡಿ ಹಂಗೆ ಸೌಟ್ ಕೂಡ ಅದ್ರ ಒಳಗೆ ಇಟ್ಬಿಟ್ರೆ ಅದು ಉಕ್ಕೋದಿಲ್ಲ, ಒಳಗಡೆನೆ ಕುದ್ದು ಚೆನ್ನಾಗಿ ಇರುತ್ತೆ. ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ನಂತರ ಇಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಪ್ರೌನ್ಸ್ನ ಹಾಕೊಳ್ತಾ ಇದ್ದೀನಿ. ಇದು ತುಂಬ ಸಣ್ಣ ಸೈಜಲ್ಲಿ ಇತ್ತಲ್ವ, ಹಾಗಾಗಿ ಲೇಟಾಗಿ ಹಾಕ್ಕೊಂಡು ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಮಾತ್ರ ಇದನ್ನು ಕುದಿಸ್ಕೊಂಡು ಕ್ಲೋಸ್ ಮಾಡಿ ಇಟ್ಬಿಡಿ. ಸಾಂಬಾರು ಕೂಡ ರೆಡಿ ಆಗುತ್ತೆ. ಪ್ರಾನ್ಸ್ ಕರಿ ಆಗಿರ್ಬೋದು, ಸಾಂಬಾರು ಆಗಿರ್ಬೋದು, ಸೂಪರಾಗಿರುತ್ತೆ. ಅನ್ನ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಲ್ಲದರಲ್ಲಂತೂ ಸೂಪರಾಗಿ ಹೊಂದುತ್ತೆ. ಒಂದು ಸರ್ತಿ ಹಿಂಗೆ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟವಾಗುತ್ತೆ. ಪ್ರಾನ್ಸ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 2ರಿಂದ 3 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ರೆಡಿ ಆಯಿತು ಪ್ರಾನ್ಸ್ ಕರಿ. ನೋಡಿದ್ರಲ್ವಾ, ಸಿಂಪಲ್ಲಾಗಿ ಪ್ರಾನ್ಸ್ ಕರಿನ ಒಂದು ಸರ್ತಿ ನೀವು ಹಿಂಗೆ ಮಾಡಿರಿ, ತುಂಬಾ ಎಲ್ಲರಿಗೂ ಇಷ್ಟವಾಗುತ್ತೆ. ಈ ಸಿಂಪಲ್ ರೆಸಿಪಿ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you.